ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಬರುವ ದಿನಾಂಕ 7ರಂದು ಜರುಗುವ ಲೋಕಸಭಾ ಚುನಾವಣೆಗೆ ಮತದಾನ ಬಹಿಷ್ಕಾರ ಹಾಕುವ ನಿಲುವಿನಿಂದ ಇಲ್ಲಿನ ರಬಕವಿಯ ಬ್ರಹ್ಮಾನಂದ ನಗರದ ಜನ ಹಿಂದೆ ಸರಿದಿದ್ದಾರೆ. ರಬಕವಿಯ ಬನಹಟ್ಟಿ ತಹಶೀಲ್ದಾರ್ ಗಿರೀಶ್ ಸಾಧ್ವಿ ಅವರು ಬ್ರಹ್ಮಾನಂದ ನಗರದ ಜನತೆಗೆ ಆಗಿರುವ ಅನ್ಯಾಯವನ್ನ ಚುನಾವಣೆ ಮುಗಿದು 10 ದಿನಗಳೊಳಗಾಗಿ ಸರಿಪಡಿಸಲಾಗುತ್ತೆ ಎಂದಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿ ಗ್ರಾಮದ ಸರ್ವೆ ನಂಬರ್ 42/3ರಲ್ಲಿ 1982ರಲ್ಲಿಯೇ ವಿಜಯಪುರ ಜಿಲ್ಲಾಧಿಕಾರಿಗಳಿಂದ ಬಿನ್ ಶೇತ್ಕಿ ಆಗಿರುವ ಫ್ಲಾಟ್ಗಳನ್ನು ಬಸಪ್ಪನಾಶಿ ಎನ್ನುವರು ಮಾರಿದ್ದಾನೆ. ಬ್ಯಾಂಕ್ ಸಾಲ ಪಡೆದು ಅನೇಕರು ಮನೆಗಳನ್ನು ನಿರ್ಮಿಸಿಕೊಂಡಿದ್ದಾರೆ. ಚಾವಡಿಯಲ್ಲಿ ಉತ್ತಾರಗಳು ಆಗಿವೆ. ನಗರಸಭೆಯಲ್ಲಿಯೂ ಕೂಡ ಉತ್ತಾರಗಳು ಇದ್ದು ಮನೆ ಕರ ತುಂಬುತ್ತಿದ್ದಾರೆ. ನಗರಸಭೆಯಲ್ಲಿ ರಸ್ತೆ, ಗಟಾರು, ವಿದ್ಯುತ್ ದೀಪ ವ್ಯವಸ್ಥೆ ಮಾಡಿದೆ. ಇಷ್ಟೆಲ್ಲ ಇದ್ದಾಗಲೂ ಈಗ 2024ರ ಜನವರಿಯಲ್ಲಿ ಈ ಸರ್ವೆ ನಂಬರ್ 42/3 ಇದು 7 ಎಕರೆ 10 ಗುಂಟೆ ಹೊಲ ಎಂದು ನಮೂದಿಸಿ ಮೃತ ಬಸಪ್ಪ ನಾಶಿ, ಈತನ ಪತ್ನಿ ಶ್ರೀಮತಿ ಗುರುಬಾಯಿ ಬಸಪ್ಪ ನಾಶಿ, ಮಗ ಈಶ್ವರ ಬಸಪ್ಪ ನಾಶಿ ಮತ್ತು ಸೊಸೆ ಶ್ರೀಮತಿ ಗೀತಾ ಈಶ್ವರ ನಾಶಿ ಇವರು ಹಿಪ್ಪರಿಗೆಯ ಮುತ್ತಪ್ಪ ಹೊಸಮನಿ ಎನ್ನುವರಿಗೆ ಮಾರಿದ್ದಾರೆ. ಅವರ ಹೆಸರಿನಿಂದ ಉತ್ತಾರೆ ಕೂಡ ಸೃಷ್ಟಿಯಾಗಿರುತ್ತೆ. ಈ ರೀತಿ ಮೋಸದಿಂದ ಸೃಷ್ಟಿಯಾಗಿರುವ ಉತ್ತಾರನ್ನ ಕೂಡಲೇ ರದ್ದುಪಡಿಸಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಒದಗಿಸಬೇಕು ಅಂತ ಒತ್ತಾಯಿಸಿ ದಿನಾಂಕ 5ರಂದು ಮುಂಜಾನೆ 8 ಗಂಟೆಯಿಂದ ಮತದಾನ ಬಹಿಷ್ಕಾರ ಧರಣಿಯನ್ನ ಬ್ರಹ್ಮಾನಂದ ನಗರದ ಪ್ಲಾಟ್ ನಿವಾಸಿಗಳು ಆರಂಭಿಸಿದರು. ಘಟನಾ ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಗಿರೀಶ್ ಸಾಧ್ವಿ ಅವರು ಹೊಸದಾಗಿ ಸೃಷ್ಟಿಯಾಗಿರುವ ಉತ್ತಾರನ್ನ 10 ದಿನದೊಳಗಾಗಿ ರದ್ದುಪಡಿಸಲಾಗಿದೆ. ಈ ವಿಷಯ ಈಗಾಗಲೇ ಜಮಖಂಡಿ ಉಪವಿಭಾಗದ ಅಧಿಕಾರಿಗಳ ಗಮನಕ್ಕೂ ಇದೆ ಎಂದರು.
KJP ಆಗ್ಲಾರ್ದೇ ಖರೀದಿ ಆಗ್ಯಾವ, ಆಗಿ ಹೋಗ್ಯಾವ. ಅದು ಹಳೆ ಉತ್ತಾರಿ ಹೆಂಗಿರ್ತಿತ್ತು ಹಂಗೆ ಉಳಿದು ಬಿಟ್ಟದ. ಅದು ಯಾರು ಮಾಡಿರ್ತಾರ, ಯಾರು ಮಾಡ್ಯಾರ ಅನ್ನೋದು ಇನ್ನಾಡು ಎನ್ಕ್ವೈರಿ ಒಳಗೆ ಆಗ್ತೈತಿ.
ಸರ್ 82ರ KGP
ಒಂದ್ ನಿಮಿಷ.
ಅವ್ರ ಮಾತಾಲಿ ಗಪ್ರಿ, ಅವ್ರ ಮಾತಾಲಿ ಗಪ್ರಿ.
ನಾ ಮಾತಾಡೋದ ಮಾತಾಡೋದಿಲ್ಲ. ಮತ್ತೆ ನೀವು ಏನು ಮಾತಾಡೋದ ನೀವು ಮಾತಾಡಿ ಹೇಳಿದ ಈಗ ಮುಗೀತು. ನಿಮ್ದು ಮಾತಾಡೋದ ಏನಾಗೈತಿ ಅನ್ನೋದು ಸ್ಪಷ್ಟವಾಗಿ ಐತಿ. KJP ಆಗಬೇಕಾಗಿತ್ತು, ಆಗಿಲ್ಲ. ಅವು ಉತ್ತಾರಿ ಆಗ್ಯಾವ, ಎಲ್ಲ CTS ಆಗೈತೆ, ಏನೇ ಆಗೈತಿ ಆಗೈತಿ. ಅದು ಹಳೇದು ಏನು ಉತ್ತಾರಿ ಉಳಿದಿತ್ತು, ಅದು ಹಂಗೆ ಉಳಿದದ, ಅದು ಮಾಲಕರ ಡಮ್ಮಿ ಉಳಿದದ. ಅದು ರದ್ದು ಮಾಡಲಿಕ್ಕೆ ನಾವು ನಾ ಹೇಳ್ದೆ, ಒಂದೇ ಮಾತಾಗ ಹೇಳಿದೆ, ಫಸ್ಟ್ ನೀವೇನು ಬೇಡಿಕೆ ಇಟ್ಟಿರಿ ಆ ಉತ್ತಾರ ರದ್ದು ಮಾಡಿಸೋ ಜವಾಬ್ದಾರಿ ನಾನು. ನೀವು ಯಾರು ಕಚೇರಿ ಕಾಲದಾಗ ಅಡ್ಡಾಡೋ ಅವಶ್ಯಕತೆ ಇಲ್ಲ. KJP ಮಾಡಿಸ್ಕೊಡೋ ಜವಾಬ್ದಾರಿ ನಾನು. ಈ ಪೂರ್ತಿ ಲೇಔಟ್ KJP ಮಾಡಿಸ್ಕೊಡ್ತಾನೆ, ನೀವು ಯಾರು ಅಡ್ಡಾಡೋದು ಅವಶ್ಯಕತೆ ಇಲ್ಲ.
KJP ಮಾಡಿಸಿ ಕೊಟ್ಟು ಬಿಡ್ರಿ.
ನಿಮ್ಮದ ನನಗೆ ಗೊತ್ತೈತಿ. ಈಗ ಇದು ಖರೀದಿ ಮಾಡ್ಕೊಂಡ್ ಬಂದಿರೋ ಹೋಗಿ, ಈ ಖರೀದಿ ಮಾಡ್ಕೊಂಡ್ ಬಂದ್ಮೇಲೆ ಇದು ನಮ್ಗೆ ಎಂಟ್ರಿಗೆ ಬರೋದಿಲ್ಲ. ಇದು ಉತ್ತಾರಿ ಆಗಿರ್ತೈತಿ. ಇದು ಈ ಎಂಟ್ರಿ ನನಗೆ ಬರೋದಿಲ್ಲ. ಹಳಿ ಉತ್ತಾರಿ ಏನು ಅಗ್ರಿಕಲ್ಚರ್ ಲ್ಯಾಂಡ್ ಇರ್ತೈತಿ, ನಾನ್ ಅಗ್ರಿಕಲ್ಚರ್ ಆದ್ಮೇಲೆ ನಮ್ಮ ಸ್ವಾಧೀನ ನಂದು ಹೋಗ್ಬಿಡ್ತಾವ. ಅಗ್ರಿಕಲ್ಚರ್ ಲ್ಯಾಂಡ್ ನಮ್ಮ ಕಬ್ಜಾ ಆಗಿರ್ತದೆ. ನಾನ್ ಅಗ್ರಿಕಲ್ಚರ್ ಆಯ್ತಂದ್ರೆ ಏನಾಗ್ತದೆ, ULB ಯಾವ ಲೋಕಲ್ ಬಾಡಿ ಇರ್ತೈತಿ, ಲೋಕಲ್ ಬಾಡಿಗೆ ಹೋಗ್ತದೆ.
ಫೋನ್ಯಾಗ ಮಾಡ್ಕೊರಿ, ಸ್ವಲ್ಪ
ಲೋಕಲ್ ಬಾಡಿಯವರು ಅವನ್ನೆಲ್ಲ ಉತ್ತಾರಿ ಮಾಡ್ಕೋಬೇಕು. ಆ KJP ಯಾರು ಮಾಡಿಸ್ಬೇಕು ಅಂದ್ರೆ ನೀವು ನಾನು ಮಾಡಿಸೋದಲ್ಲ, ಓನರ್ ಏನೇ ಮಾಡಿರ್ತಾನದ, ಏನೇ ಮಾಡಿದ ಮೇಲೆ ಅವ್ನ ಜವಾಬ್ದಾರಿ ಅದು. KJP ಮಾಡಿ ಪ್ಲಾಟ್ ಮಾಡಿ ಮಂದಿಗೆ ಮಾರ್ಬೇಕು ಅನ್ನೋದು ಅವ್ನ ಕೆಲಸ ಇರ್ತದೆ. ಆಗಿಲ್ಲ, ಬೈ ಚಾನ್ಸ್ ಉಳಿದದು 82ರಾಗಿಂದ ಆಗಿರ್ಲಿಕ್ಕಿಲ್ಲ, ಅದು ನನಗೆ ಗೊತ್ತಿರಕ್ಕಿಲ್ಲ, ನಿಮಗೂ ಯಾರಿಗೂ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಅದು KJP ಆಗಿದ್ದು NA ಆಗಿರೋದು ನನಗೆ ಗೊತ್ತಿಲ್ಲ. ನಾ ಪ್ಲಾಟ್ ತೊಗೊಂಡೀನಿ, ನನಗೇನು ಮಾಡೋದು ತೊಗೊಂಡು ಈಗ ಅದು ಆಗಬೇಕು ಆಗಬೇಕು
ಆಗ್ಬೇಕು, ಇಷ್ಟ ಆಗ್ಬೇಕು,
ನಾವು ನಿಮ್ಮ ಜೊತೆ ಅದೇ ಆಗಬೇಕು ಆಗಬೇಕು.
ಆಗುದು.
ಈಗ ಏನು ಈ ಇಶ್ಯೂ ರಿಲೇಟೆಡ್ ಮಾಡಬೇಡ್ರಿ. ನಿಮ್ಮ ಹಕ್ಕದು ನೀವು ಹಕ್ಕು ಚಲಾಯಿಸ್ರಿ. ನಿಮ್ಮ ಹಕ್ಕು ಚಲಾಯಿಸಿದ್ರೆ ಮಾತ್ರ ನಾವು ಮತ್ತೊಬ್ರಿಗೆ ಕೇಳಲಿಕ್ಕೆ ಬರ್ತದೆ. ಎಲ್ಲರೂ ಮತದಾನ ಮಾಡ್ರಿ, ಇದು ಜವಾಬ್ದಾರಿ ನಂದು.
ಹಾ.
ಇಲೆಕ್ಷನ್ ಆಗಿ 10 ದಿವಸ ಒಳಗೆ ಆ ರದ್ದು ಮಾಡಿಸ್ತೀನಿ, ಮತ್ತು ಆ ಡಮ್ಮಿ ಉತ್ತಾರಿ ತೆಗಿಸ್ತೀನಿ, ಈ KJP ಮಾಡಿಸ್ಲಿಕ್ಕೆ ಪ್ರೊಸೆಸ್ ಮಾಡಿಸ್ತೀನಿ, ಇಲ್ಲೇ ಕರ್ಕೊಂಡು ಮಾಡಿಸ್ತೀನಿ.
ಹಾ.
ಇನ್ನೊಂದು ಮನವಿ ಸರ್ ನಮ್ಮದ, ಇದೇ ನಮ್ಮದು ಹೋರಾಟ ಐತಿ ಸರ್, ಅಂತ್ಯ ಅಲ್ಲದ ಆರಂಭ ಸರ್.
ಇಲ್ಲ, ನಾ ಏನ್ ಹೇಳ್ತೀನಿ, ಆರಂಭ ಮಾಡಿಸೇ ಕೊಡೋದಿಲ್ಲ.
ಇದು ಹೇಳ್ತೇನೆ ಸರ್, 10 ದಿವಸ ಆದ ನಂತರ
ಇಲ್ಲಿ ನೋಡ್ರಿ, ಇಲ್ಲಿ ಬಂದಿದ್ದೆ ಅದ್ರ ಸಂಬಂಧ ಬಂದ, ಅಂತ್ಯ ಮಾಡ್ಲಕ್ಕ ಬಂದ.
ಸರಿ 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 ಸರಿ
ಆರಂಭದ ಈಗ ಹೇಳಿದ್ರ ಎಲ್ಲಿಗೆ ಹೋಗ್ಬೇಕದ?
ಹಾ.
ನಾ ಮಾಡಿಸ್ತೇನೆ ಅಂತ ಅಂದಾಗ ನನ್ನ ಮೇಲೆ ವಿಶ್ವಾಸ ಬೇಕಲ್ಲ.
ಸರಿ ಸರ್, ಸರ್ 10 ದಿವಸ.
ನಾ ಯಾರು? ನಾ ಯಾರು?
ಸರಿ ಸರಿ ಸರ್, 10 ದಿವಸ.
ಸರ್ ನೀವು ಆರಾಮ ಸರ್, ಅಂತ್ಯ ಆಡಿ ಹೋಗ್ತಾರ್ರಿ ಅದಕ್ಕೆ ತಾಲೂಕು
ನಾ ಯಾರು? ಲಾಸ್ಟ್ ನಾನೇ.
ಹೌದು
ನನ್ನ ಮೇಲೆ ಇದ್ದವರು ಏನ್ ಕ್ರಮ ತಗೋತಾರ ತಗೊಳ್ಳಲ್ಲ. ನಾ ಇಲ್ಲಿ ಮಾಡ್ತೀನಿ ಅಂತ ಹೇಳಿದಾಗ ನೀವು ಇನ್ನ ಯಾವುದು ಈ ಟೆಂಟು ನೀವು ಏನ್ ಬರ್ದಿರಿ, ಇದಕ್ಕೆ ನಾ ನಿಮಗೆ ಕೈ ಮುಗಿದು ಕೇಳ್ತೀನಿ, ಇದನ್ನ ಬಂದ್ ಮಾಡ್ರಿ.
ಸರಿ
ನಾವು ಬಹಿಷ್ಕಾರ ಮಾಡೋದಲ್ಲ. ಏನೇ ಬೇಕೋ ಕೇಳೋದಿತ್ತಂದ್ರೆ ನೀವು ಕೇಳಿದ್ರನ್ನ ನಾವು ಮಾಡಿಕೊಡ್ತೀವಿ ಅನ್ನುವಂಥದ್ದು ನಿಮಗೂ ವಿಶ್ವಾಸ ಇರಬೇಕು, ನಮಗೂ ವಿಶ್ವಾಸ ಇರಬೇಕು.
ಹೋಗಿ ಹೋಗಿ.
ನಿಮ್ಮ ಹಕ್ಕನ್ನ ನೀವು ಪ್ರತಿಪಾದಿಸ್ಕೋಬೇಕು. ನಾ ಹಕ್ಕ ನಾ ಮಾಡ್ತೀನಿ, ನಾ ಹಾಕಿನಿ, ಇದನ್ನ ಮಾಡಪ್ಪ ಅಂತ ನನಗೆ ನೀವು ಹೇಳ್ಬೇಕು. ನಿಮ್ಮ ಸೇವಕರು ನಾವು, ನೀವು ಹೇಳ್ದಾಗ ನಾವು ಕೇಳ್ತೀವಿ, ನಾವು ಹೇಳ್ದಾಗ ನೀವು ಕೇಳೋದಲ್ಲ. ಈ ಭಾಷಣ ಮಾಡಿ ಹೋಗೋದಲ್ಲ ಇದು. ನಿಮ್ಮ ಕೆಲಸ ನಾನೇ ಮಾಡೋಗಿದೆ. ನೀವು ಯಾರು ಹೇಳಿದ್ರು ನಾನೇ ಮಾಡೋ. ಈ ಸಾಹೇಬ್ರಿಗೆ ಹೇಳಿದ್ರು ನಾನೇ ಮಾಡವ, ಅವ್ರ ಮ್ಯಾಲೆ ಹೇಳಿದ್ರು ನಾನೇ ಮಾಡವ. ಸರ್ಕಾರ ನನಗೆ ಹೇಳ್ತೈತಿ ಮತ್ತೆ ಏನೇ ಮಾಡಪ್ಪ ತಮ್ಮೆ ಅಂತ ಹೇಳ್ತಾರೆ, ಯಾಕಂದ್ರೆ ನಾನಾ ಇಲ್ಲ. ಅದಕ್ಕೆ ದಯವಿಟ್ಟು ಎಲ್ಲರೂ ಈಗ ಏನ ಬಹಿಷ್ಕಾರ ಅಂತ ಮಾಡಿರಿ, ದಯವಿಟ್ಟು ತಳ್ಕೊಂಡು ಹಿಂದೆ ತಕೋರಿ. ನಾಳೆ ನಾಡ್ದು ನನಗೆ ಸಾಕಷ್ಟು ಕೆಲಸ ಅದಾವು. 3-4 ದಿವಸ ಆತು ನಾನು ಮಕ್ಕೊಂಡಿಲ್ಲ. ನಿಮಗೆ ನಾ ಒಂದೇ ಪ್ರಾರ್ಥನೆ ಮಾಡ್ತೀನಿ, 7ನೇ ತಾರೀಕಿಗೆ ನಿಮ್ಮಿಂದ ಹೆಚ್ಚು ವೋಟಿಂಗ್ ಆಗಲಿ ಆ ಬೂತ್ದಾಗ. 100% ವೋಟಿಂಗ್ ನಾವು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತೀವಿ. ಅದನ್ನು ಮಾಡುವಂಥದ್ದನ್ನು ಕೆಲಸ ನೀವು ಮಾಡಿದ್ರೆ ಅಂದ್ರೆ ನಿಮ್ಮ ಕೆಲಸ ನಾ ಮಾಡಿಕೊಡೋದು 100ಕ್ಕೆ 100 ಅಂತ. ಆಯ್ತಲ್ಲ?
ತೇರದಾಳ ಪೊಲೀಸ್ ಠಾಣೆಯ ಪಿಎಸ್ಐ ಅಪ್ಪು ಐಗಳಿ ಹಾಗೂ ಕಂದಾಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.